ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರೈಲ್ವೆ ಸಚಿವ ವಿ ಸೋಮಣ್ಣ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಭೇಟಿ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಕುತೂಹಲವನ್ನು ಹುಟ್ಟುಹಾಕಿದೆ. ಜೊತೆಗೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕೇಂದ್ರದ ಗೃಹ ಸಚಿವ ಮತ್ತು ಬಿಜೆಪಿಯ ಪ್ರಭಾವಿ ಮುಖಂಡ ಅಮಿತ್ ಶಾ ಅವರನ್ನು ಭೇಟಿ ಮಾಡಿದರೆ, ಭೇಟಿ ಮಾಡಿದ ಸಂಗತಿಯನ್ನ ಮೊನ್ಮೊನ್ನೆವರೆಗೂ ಮುಚ್ಚಿಟ್ಟಿದ್ರು. ಯಾವ ಕಾರಣಕ್ಕೋಸ್ಕರ ಈ ಭೇಟಿ ವಿಚಾರವನ್ನ ಮುಚ್ಚಿಟ್ಟಿದ್ರು ಅನ್ನೋದು ಇನ್ನೊಂದು ಕುತೂಹಲಕಾರಿಯಾದಂತಹ ಸಂಗತಿ. ಈ ಎರಡು ವಿಷಯಗಳ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಜೊತೆಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY Vijayendra ಅವರನ್ನ ಪೂರ್ಣಾವಧಿಗೆ ಮುಂದುವರಿಸ್ತಾರಾ ಇಲ್ವಾ, ಅಧಿಕೃತವಾಗಿ ಅವರೇ ಅಧ್ಯಕ್ಷ ಅಂತ ಆಯ್ಕೆ ಮಾಡ್ತಾರ, ಘೋಷಣೆ ಮಾಡ್ತಾರಾ ಇಲ್ವಾ, ಹೊಸಬ್ರನ್ನ ತರ್ತಾರ ತರಲ್ವಾ, ಈ ರೀತಿಯಾಗಿ ನಾನಾ ಪ್ರಶ್ನೆಗಳಿದಾವೆ. ಇದಕ್ಕೆ ತಳಕಾಕೊಂಡಂತೆ ಮಾಜಿ ಮುಖ್ಯಮಂತ್ರಿ BS Yediyurappa ಏನು ಮಾಡಬಹುದು, ಯಡಿಯೂರಪ್ಪ ಅವರ ಮಾತನ್ನ BJP high command ಕೇಳುತ್ತೋ ಕೇಳಲ್ವೋ, BY Vijayendra ಭವಿಷ್ಯ ಏನಾಗುತ್ತೆ ಅನ್ನುವಂಥ ಇನ್ನೊಂದಷ್ಟು ಪ್ರಶ್ನೆಗಳು ಕೂಡ ಇದಾವೆ. ಇದೆಲ್ಲದರ ನಡುವೆ ರೈಲ್ವೆ ಸಚಿವ ವಿ ಸೋಮಣ್ಣ ಅವರು ಮೊನ್ಮೊನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ಅವರು ಹೇಳ್ತಿರೋದು ಅಥವಾ ಅವರ ಕಡೆಯವರು ಹೇಳ್ತಿರೋದು ಏನಪ್ಪಾ ಅಂತಂದ್ರೆ, ರೈಲ್ವೆ ಇಲಾಖೆಯ ಪ್ರಗತಿ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ವರದಿ ಕೊಡ್ಲಿಕ್ಕೆ ಹೋಗಿದ್ರು ಸೋಮಣ್ಣ ಅಂತ. ಇಲ್ಲಿ ಗಮನಿಸಬೇಕಾಗಿರುವಂತ ವಿಷಯ ಏನಪ್ಪಾ ಅಂದ್ರೆ, ಇಡೀ ದೇಶದಲ್ಲಿ ಬೇರೆ ಯಾವ ಸಚಿವರು ಕೂಡ ಹೋಗಿ ವರದಿಯನ್ನ ಒಪ್ಪಿಸ್ತಿಲ್ಲ ಅಥವಾ ಸಲ್ಲಿಸ್ತಾ ಇಲ್ಲ, ಸೋಮಣ್ಣ ಮಾತ್ರ ಯಾಕೆ ಹೋಗಿದ್ರು ಅಂತ. ಜೊತೆಗೆ ಸೋಮಣ್ಣ ಅಂಥದ್ದೇನು ಮಾಡ್ಬಿಟ್ಟಿದ್ದಾರೆ ರೈಲ್ವೆ ಇಲಾಖೆಯಲ್ಲಿ, ಬಹಳ ಮಹತ್ವದ್ದು, ತಾನೇ ಹೋಗಿ ಪ್ರಧಾನಮಂತ್ರಿಗಳಿಗೆ ವರದಿ ಒಪ್ಪಿಸುವಂತ ಕೆಲಸವನ್ನ ಏನ್ ಮಾಡಿದ್ದಾರೆ, ಯಾವ ಘನ ಸಾಧನೆಯನ್ನ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ಕೂಡ ಕೇಳ್ಬರ್ತಿದ್ದಾವೆ. ಎಲ್ಲಕ್ಕೂ ಮಿಗಿಲಾಗಿ ಸೋಮಣ್ಣ ಅವರದ್ದು ರಾಜ್ಯ ಖಾತೆ MOS. ಹಾಗೇನಾದರೂ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಬೇಕಾಗಿದ್ರೆ, ವರದಿಯನ್ನ ಕೊಡಬೇಕಾಗಿದ್ದರೆ ರೈಲ್ವೆ ಖಾತೆಯ ಸಂಪುಟ ದರ್ಜೆ ಸಚಿವರ ಜೊತೆ ಹೋಗಿ ಮಾತುಕತೆಯನ್ನ ನಡೆಸಬೇಕಾಗಿತ್ತು, ಮಾಹಿತಿಯನ್ನ ನೀಡಬೇಕಾಗಿತ್ತು. ಪ್ರತ್ಯೇಕವಾಗಿ ಸೋಮಣ್ಣ ಹೋಗಿದ್ದಾರೆ ಅಂದ್ರೆ ಖಂಡಿತಕ್ಕೂ ಇದು ವರದಿ ಕೊಡುವಂತ ವಿಷಯವಂತೂ ಅಲ್ಲ. ಇದಲ್ಲದೆ ಇವರಾಗೆ ನಾನು ವರದಿ ಕೊಡ್ತೀನಿ ಅಂತ ಕೇಳಿದ್ರೆ ಪ್ರಧಾನಮಂತ್ರಿಗಳು ಸಮಯಾವಕಾಶವನ್ನ ಕೊಟ್ಟಿರ್ತಾರೆ ಅಂತ ಹೇಳಕ್ ಸಾಧ್ಯನಾ? ಪ್ರಧಾನಮಂತ್ರಿಗಳು ಅವ್ರಿಗೇನೋ ಕೇಳಬೇಕಿರುತ್ತೆ, ಅದು ಇಲಾಖೆಗೆ ಸಂಬಂಧಪಟ್ಟಂತೆ ಕೇಳಬೇಕಿರುತ್ತೆ ಅಥವಾ ರಾಜಕೀಯ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಕೇಳಬೇಕಿರುತ್ತೆ. ಆ ಕಾರಣಕ್ಕೋಸ್ಕರ ಅವರು ಕರ್ಸ್ಕೊಂಡಿರೋದು, ಇವರು ಹೋಗಿರೋದಲ್ಲ, ಅವರು ಕರ್ಸ್ಕೊಂಡಿರೋದು. ಇದು ಆಗಿರುವಂಥ ಬೆಳವಣಿಗೆ. ಅಂದ್ರೆ ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂಥದ್ದು ಏನಪ್ಪಾ ಅಂದ್ರೆ, ಮೋದಿ ಸೋಮಣ್ಣ ಅವರನ್ನ ಕರ್ಸ್ಕೊಂಡು ಮಾತಾಡಿದ್ದಾರೆ ಅಂತ.
ಈಗ ಇವ್ರು ಹೇಳ್ತಿರೋದು ರೈಲ್ವೆ ಇಲಾಖೆ ಬಗ್ಗೆ ಮಾತಾಡಿದ್ದಾರೆ ಅಂತ. ಡೆಫಿನೆಟ್ಲಿ ಆ ಸಾಧ್ಯತೆಗಳು ಬಹಳ ಬಹಳ ಕಡಿಮೆ. ಹೋದಾಗ ಒಂದು ಏನೋ ಲೋಕಾಭಿರಾಮವಾಗಿ ಮಾತಾಡಿರ್ಬೋದು ಅಥವಾ ಅವರ ಕೆಲವು ಸ್ಪಷ್ಟೀಕರಣವನ್ನ ಕೇಳಿರ್ಬೋದು. ಆದರೆ ಅದೇ ಉದ್ದೇಶಕ್ಕೆ ಕರೆಸ್ಕೊಂಡಿದ್ದಾರೆ ಎನ್ನುವಂಥದ್ದು ಸೋಮಣ್ಣ ಹೇಳ್ತಿರುವಂತಹ ಸುಳ್ಳು ಅಥವಾ ಅವ್ರ ಕಡೆಯವರು ಹೇಳ್ತಿರುವಂತಹ ಸುಳ್ಳು. ಇದನ್ನ ಬಿಟ್ಟರೆ ಸೋಮಣ್ಣ ಅವ್ರ ಜೊತೆ ಮೋದಿ ಇನ್ನೇನನ್ನ ಮಾತಾಡಿರ್ಬೋದು ಅನ್ನುವಂಥದ್ದನ್ನು ನೋಡಿದ್ರೆ ಆಬ್ವಿಯಸ್ಲಿ ರಾಜ್ಯ ಬಿಜೆಪಿ ವಿಷಯವನ್ನ ಮಾತಾಡಿರ್ಬೋದು. ರಾಜ್ಯ ಬಿಜೆಪಿಗೆ ಯಾರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿರ್ಬೋದು. ಆ ಸಾಧ್ಯತೆ ಅಂತೂ ಇದ್ದೇ ಇದೆ. ಮತ್ತೆ ಈಗ ವಿಜಯೇಂದ್ರ ಅವ್ರನ್ನ ಹೊರತುಪಡಿಸಿದ್ರೆ ಬೇರೆ ಕೇಳ್ಬರ್ತಿರುವಂಥ ಹೆಸರುಗಳ ಪೈಕಿ ಸೋಮಣ್ಣ ಅವರ ಹೆಸರು ಮುಂಚೂಣಿಯಲ್ಲಿದೆ, ಬಹಳ ಪ್ರಮುಖವಾಗಿ ಅವರ ಹೆಸರು ಕೇಳ್ಬರ್ತಿದೆ. ಆ ಕಾರಣಕ್ಕೋಸ್ಕರ ಸೋಮಣ್ಣ ಅವ್ರ ಜೊತೆ ಚರ್ಚೆ ಮಾಡಿರ್ಬೋದು. ಇದೆಲ್ಲಕ್ಕೂ ಮಿಗಿಲಾಗಿ ಮೋದಿ ಸೋಮಣ್ಣ ಅವ್ರನ್ನ ಕರೆಸಿ ಮಾತಾಡಲಿಕ್ಕೆ ಇನ್ನೊಂದು ಬೆಳವಣಿಗೆ ಕೂಡ ಕಾರಣ ಆಗಿರ್ಬೋದು. ಅದೇನು ಅಂತ ಹೇಳ್ತೀನಿ. ಕಳೆದ ವಾರ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಹೋಗಿ ಕೇಂದ್ರ ಗೃಹ ಸಚಿವ ಮತ್ತು ಬಿಜೆಪಿಯಲ್ಲಿ ಪ್ರಭಾವಿ ನಾಯಕ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಸುಮಾರು 1 ಗಂಟೆಗಳ ಕಾಲ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಇಲ್ಲಿ ಅಮಿತ್ ಶಾ ಭೇಟಿ ಮಾಡಿದ್ದನ್ನ ಬಸವರಾಜ ಬೊಮ್ಮಾಯಿ ಅವರಾಗ್ಲಿ, ಅಮಿತ್ ಶಾ ಕಚೇರಿ ಆಗಲಿ, ಸೋಮಣ್ಣ ಅವರಾಗ್ಲಿ, ರಾಜ್ಯ ಬಿಜೆಪಿಯ ನಾಯಕರಾಗ್ಲಿ, ಕೇಂದ್ರ ಬಿಜೆಪಿ ನಾಯಕರಾಗ್ಲಿ ಯಾರು ಕೂಡ ಮಾಹಿತಿಯನ್ನ ಹೊರಗೆ ಬಿಟ್ಕೊಟ್ಟಿಲ್ಲ. ಒಂದು ವಾರ ಹಿಂದೆ ಆಗಿದ್ದಂತಹ ಬೆಳವಣಿಗೆ ಬಗ್ಗೆ ಮೊನ್ನೆ ಮೊನ್ನೆ ಬಸವರಾಜ ಬೊಮ್ಮಾಯಿ ಅವರು ಪೋಸ್ಟ್ ಮಾಡಿದ್ದಾರೆ ಆ ಫೋಟೋವನ್ನ. ಅಂದ್ರೆ ಅಲ್ಲೂ ಏನೋ ಆಗಿದೆ. ಬಸವರಾಜ ಬೊಮ್ಮಾಯಿ ಅವರು ಅಮಿತ್ ಶಾ ಭೇಟಿ ಮಾಡಿದ ನಂತರ ಸೋಮಣ್ಣ ಅವರು ಹೋಗಿ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ, ಅಥವಾ ಮೋದಿ ಅವರು ಸೋಮಣ್ಣ ಅವರನ್ನ ಕರ್ಸ್ಕೊಂಡು ಮಾತುಕತೆ ನಡೆಸಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರ ವಿಷಯಕ್ಕೆ ಬರೋದಾದ್ರೆ ಅವರು at any cost BY Vijayendra ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗಬಾರ್ದು, ಅಧ್ಯಕ್ಷ ಆಗಿ ಮುಂದುವರಿಬಾರ್ದು, ಪೂರ್ಣಾವಧಿಯನ್ನ ಅವರು ಮಾಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಅವರದೇ ಆದ ರೀತಿಯಲ್ಲಿ ತಯಾರಿಯನ್ನ ಮಾಡ್ತಿದ್ದಾರೆ, ಒತ್ತಡವನ್ನು ಏರ್ತಿದ್ದಾರೆ, ಲಾಬಿ ಮಾಡ್ತಿದ್ದಾರೆ, ಯಾರ್ಯಾರನ್ನೆಲ್ಲ ಒಗ್ಗೂಡಿಸ್ಬೋದು ಆ ಒಗ್ಗೂಡಿಸುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಅವ್ರದ್ದು 1 ಪಾಯಿಂಟ್ ಅಜೆಂಡಾ ವಿಜಯೇಂದ್ರ ಅಧ್ಯಕ್ಷರಾಗಿ ಮುಂದುವರಿಬಾರ್ದು ಅಂತ. ಯಾಕೆಂದ್ರೆ ಕಳೆದ ಶಿಗ್ಗಾವಿ ಉಪಚುನಾವಣೆಯಲ್ಲಿ ತಮ್ಮ ಪುತ್ರ ಭರತ್ ಬೊಮ್ಮಾಯಿ ಸೋಲಿಗೆ ವಿಜಯೇಂದ್ರ ಕಾರಣ ಅನ್ನೋದು ಬಸವರಾಜ ಬೊಮ್ಮಾಯಿಯವರ ಬಲವಾದಂತಹ ನಂಬಿಕೆ. ಅದಕ್ಕೋಸ್ಕರ ಈಗ ಅವರು ರಿವೆಂಜ್ ತೆಗೆದುಕೊಳ್ಳಿಕ್ಕೋಸ್ಕರ ವಿಜಯೇಂದ್ರ ಅವರಿಗೆ ಅಡ್ಡಿಯಾಗ್ಲಿಕ್ಕೆ ಹೊರಟಿದ್ದಾರೆ. ಅದರಿಂದಾಗಿ ಅವರೇ ಸೋಮಣ್ಣ ಅವರನ್ನ ಏನೋ ಹುರಿದುಂಬಿಸಿದ್ದಾರೆ. ಜೊತೆಗೆ ಸೋಮಣ್ಣ ಪರವಾಗಿ ಲಾಬಿ ಮಾಡ್ತಿದ್ದಾರೆ. ಸೋಮಣ್ಣ ಪರವಾಗಿ ಇನ್ನೊಂದಷ್ಟು ಜನ ಲಾಬಿ ಮಾಡೋ ರೀತಿನಲ್ಲೂ ಕೂಡ ಮಾಡಿದ್ದಾರೆ.
ಇದನ್ನು ಚರ್ಚೆ ಮಾಡಲಿಕ್ಕೋಸ್ಕರನೇ ಅವರು ಅಮಿತ್ ಶಾ ಅವರ ಸಮಯಾವಕಾಶವನ್ನು ಕೇಳಿದರು. ಬಹಳ ದಿನಗಳಿಂದ ಕೇಳಿದರು, ಸಾಧ್ಯ ಆಗಿರಲಿಲ್ಲ. ಕಳೆದ ವಾರ ಅಮಿತ್ ಶಾ ಸಮಯಾವಕಾಶವನ್ನು ಕೊಟ್ಟಿದ್ರು, ಅವ್ರು ಹೋಗಿ ಭೇಟಿ ಮಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಆ ಭೇಟಿ ಆದಮೇಲೆ ಮೋದಿಯವ್ರ ಭೇಟಿಯಾಗಿದೆ. ಇದರಿಂದ ಒಂದಂಶ ಗೊತ್ತಾಗುವಂಥ ಸಂಗತಿ ಏನಪ್ಪಾ ಅಂದರೆ, ರಾಜ್ಯ ಬಿಜೆಪಿ ಅಧ್ಯಕ್ಷ ಗಾದಿಯ ಬಗ್ಗೆ ಬಿಜೆಪಿಯ ಹೈಕಮಾಂಡ್ ಬೇರೆ ರೀತಿಯ ಚಿಂತನೆ ನಡೆಸ್ತಿರುವಂಥ ಸಾಧ್ಯತೆಗಳು ಇರಬಹುದು ಅಂತ. ಇದರ ಅರ್ಥ ಸದ್ಯಕ್ಕೆ ಆಗ್ಬಿಡುತ್ತೆ ಅಂತ ಅಲ್ಲ, ಯಾಕೆಂದರೆ ಇನ್ನು ರಾಷ್ಟ್ರೀಯ ಬಿಜೆಪಿ ಬೇರೆ ಬೇರೆ ಥರದ ಸಮಸ್ಯೆಗಳಿದ್ದಾವೆ. ಬಿಹಾರದ ಚುನಾವಣೆ ಆಗಬೇಕು, ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೆಪ್ಟೆಂಬರ್ 17 ಆದಮೇಲೆ ಪ್ರಧಾನಿಯಾಗಿ ಮುಂದುವರಿತಾರ ಇಲ್ವಾ ಅನ್ನೋದು ಗೊತ್ತಿಲ್ಲ, ಮತ್ತು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗಬೇಕು, ಈ ಥರದ ಕೆಲವು ಸಮಸ್ಯೆಗಳಿದ್ದಾವೆ. ಅವುಗಳು ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಮುಖ್ಯವಾಗಿವೆ. ರಾಜ್ಯ ಬಿಜೆಪಿ ಅಧ್ಯಕ್ಷರು ವಿಜಯೇಂದ್ರ ಇರಲಿ, ಇನ್ನೊಬ್ರು ಇರಲಿ, ಮತ್ತೊಬ್ರು ಬರಲಿ, ಹೌದು ಸದ್ಯಕ್ಕೆ ಅವ್ರಿಗೆ ಮುಖ್ಯ ಆಗಿಲ್ಲ. ಅದರ ನಡುವೆ ಸೋಮಣ್ಣ ಅವ್ರ ಜೊತೆ ಸೋಮಣ್ಣ ಅವ್ರನ್ನ ಕರೆಸ್ಕೊಂಡು ಮೋದಿ ಅವ್ರು ಮಾತಾಡಿರೋದು, ಮತ್ತು ಬಸವರಾಜ ಬೊಮ್ಮಾಯಿ ಅವ್ರನ್ನ ಕರೆಸ್ಕೊಂಡು ಅಮಿತ್ ಶಾ ಮಾತಾಡಿರೋದು ಒಂದು ಕುತೂಹಲವನ್ನು ಅಂತ ಹುಟ್ಟಾಕಿದೆ. ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸಿದ್ದೀನಿ. ನಿಮ್ಮ ಅಭಿಪ್ರಾಯವನ್ನು ಹೇಳಿ. ಬಿಜೆಪಿ ಲೆಕ್ಕಾಚಾರಗಳು ಹೇಗಿರ್ಬೋದು, ಸೋಮಣ್ಣ ಸ್ಟ್ರಾಟಜಿ ಹೇಗಿರ್ಬೋದು, ಬಸವರಾಜ ಬೊಮ್ಮಾಯಿಯ ಲೆಕ್ಕಾಚಾರ ಹೇಗಿರ್ಬೋದು, ಎಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಜೊತೆಗೆ Bookanakere Diary ಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.